ATM ಬಳಸುವ ಗ್ರಾಹಕರಿಗೆ ATM ಇಂಡಸ್ಟ್ರಿ ಒಕ್ಕೂಟ ಬಿಗ್‌ಶಾಕ್ ನೀಡಿದೆ. ATMನಿಂದ ನಗದು ಹಿಂಪಡೆಯುವಿಕೆಗೆ ವಿನಿಮಯ ಶುಲ್ಕವನ್ನು ಹೆಚ್ಚಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ನ್ಯಾಷನಲ್ ಪೇಮೆಂಟ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಮನವಿ ಮಾಡಿದೆ. ಭಾರತದಲ್ಲಿ ಹೆಚ್ಚಿನ ಜನರು ಹಣವನ್ನು ವಿತ್ಡ್ರಾ ಮಾಡಲು ATM ಬಳಸುತ್ತಾರೆ. ಆದರೆ ಜುಲೈ 1ರಿಂದ ಬ್ಯಾಂಕ್ ಶಾಖೆಯಿಂದ ಹಣವನ್ನು ಹಿಂಪಡೆಯುವುದು ದುಬಾರಿಯಾಗಲಿದೆ. ಪ್ರತಿ ವಹಿವಾಟಿಗೆ ಸುಮಾರು 23 ರು. ATM ಕಾರ್ಡ್ ಹೊಂದಿರುವವರು ತಿಂಗಳಲ್ಲಿ ಲಭ್ಯವಿರುವ ಉಚಿತ ಮಿತಿಯನ್ನು ಮೀರಿದಾಗ ಯಾವುದೇ ಮಾಲೀಕರಿಗೆ ಈ ಶುಲ್ಕ ವಿಧಿಸಲಾಗುತ್ತದೆ. ಉಳಿತಾಯ ಬ್ಯಾಂಕ್ ಖಾತೆದಾರರಿಗೆ ಪ್ರತಿ ತಿಂಗಳು ಕನಿಷ್ಠ 5 ಉಚಿತ ವಹಿವಾಟುಗಳ ಸೌಲಭ್ಯವನ್ನು ನೀಡಲಾಗಿದೆ. ಅದೇ ಸಮಯದಲ್ಲಿ ಇತರೆ ಯಾವುದೇ ಬ್ಯಾಂಕಿನಿಂದ ಕೇವಲ 3 ವಹಿವಾಟುಗಳನ್ನು ಮಾತ್ರ ಮುಕ್ತಗೊಳಿಸಬಹುದು. ಇದರ ನಂತರ ಗ್ರಾಹಕರು ATMನೊಂದಿಗೆ ವಹಿವಾಟು ನಡೆಸಿದರೆ ಅವರು ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. CATMI ಪ್ರಕಾರ ಕೆಲವು ಬ್ಯಾಂಕುಗಳು ಪ್ರತಿ ವಹಿವಾಟಿಗೆ 21 ರುಗಳ ಹೆಚ್ಚಳಕ್ಕೆ ಒತ್ತಾಯಿಸಿವೆ ಮತ್ತು ಕೆಲವು 23 ರುಗಳ ಹೆಚ್ಚಳಕ್ಕೆ ಒತ್ತಾಯಿಸಿವೆ. ATM ವಹಿವಾಟು ಶುಲ್ಕವನ್ನು ಕೊನೆಯ ಬಾರಿಗೆ 2021ರಲ್ಲಿ ಹೆಚ್ಚಿಸಲಾಗಿತ್ತು. ಆ ಸಮಯದಲ್ಲಿ ಈ ಶುಲ್ಕವನ್ನು 15 ರುಗಳಿಂದ 17 ರುಗೆ ಹೆಚ್ಚಿಸಲಾಯಿತು. ಈಗ ಈ ಬಾರಿ ಅದನ್ನು 20 ರುಗಳಿಂದ 21 ರುಗೆ ಹೆಚ್ಚಿಸಲು ಒತ್ತಾಯಿಸಲಾಗಿದೆ. ಆದಾಗ್ಯೂ ಕೆಲವು ಬ್ಯಾಂಕುಗಳು ಈ ಶುಲ್ಕವನ್ನು 23 ರುಗೆ ಹೆಚ್ಚಿಸಲು ಒತ್ತಾಯಿಸುತ್ತಿವೆ. SBI bank ತನ್ನ ಸ್ವಂತ ATMನಿಂದ 5ಕ್ಕಿಂತ ಹೆಚ್ಚು ವಹಿವಾಟುಗಳಿಗೆ ಪ್ರತಿ ವಹಿವಾಟಿಗೆ 10 ರು. ಅದೇ ಸಮಯದಲ್ಲಿ ಎರಡನೇ ATMನ ಉಚಿತ ಮಿತಿ ಅಂದರೆ 2 ವಹಿವಾಟುಗಳ ನಂತರದ ವಹಿವಾಟಿಗೆ ಪ್ರತಿ ವಹಿವಾಟಿಗೆ 20 ರು ಶುಲ್ಕ ಹೆಚ್ಚಳ ಮಾಡಲಾಗಿದೆ. ಖಾತೆಯ ಸ್ವರೂಪವನ್ನು ಅವಲಂಬಿಸಿ ATM ವಹಿವಾಟು ಶುಲ್ಕಗಳನ್ನು ಹೆಚ್ಚಾಗಿ ವಿಧಿಸಲಾಗುತ್ತದೆ. ಹೆಚ್ಚಿನ ಬ್ಯಾಂಕುಗಳು ಉಳಿತಾಯ ಖಾತೆಯ ಮೇಲೆ ಈ ಶುಲ್ಕವನ್ನು ವಿಧಿಸುತ್ತದೆ. ಅದೇ ಬ್ಯಾಂಕುಗಳು ಚಾಲ್ತಿ ಖಾತೆದಾರರ ಮೇಲೆ ಯಾವುದೇ ಶುಲ್ಕವನ್ನು ವಿಧಿಸುವುದಿಲ್ಲ. ಹಾಗೆಯೇ ಇದು ಪ್ರತಿ ತಿಂಗಳು ಖಾತೆಯಲ್ಲಿ ಎಷ್ಟು ಮೊತ್ತವನ್ನು ನಿರ್ವಹಿಸಲಾಗುತ್ತಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಚಾಲ್ತಿ ಖಾತೆದಾರರು ತಮ್ಮ ಬ್ಯಾಂಕ್ ಅಥವಾ ಇತರ ಯಾವುದೇ ಬ್ಯಾಂಕಿನ ATMನಿಂದ ಎಷ್ಟು ಬಾರಿ ಬೇಕಾದರೂ ಹಣವನ್ನು ಹಿಂಪಡೆಯಬಹುದು. ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಕೋಲ್ಕತ್ತಾ, ಮುಂಬೈ ಮತ್ತು ದೆಹಲಿ 6 ಮೆಟ್ರೋ ನಗರಗಳಲ್ಲಿ ಬ್ಯಾಂಕುಗಳು ತಿಂಗಳಿಗೆ 5 ಉಚಿತ ವಹಿವಾಟುಗಳನ್ನು ನೀಡುತ್ತದೆ. ಈ ನಗರಗಳಲ್ಲಿ ಜನರು ತಮ್ಮ ಬ್ಯಾಂಕಿನ ATMಗಳಿಂದ ತಿಂಗಳಿಗೆ 5 ವಹಿವಾಟುಗಳನ್ನು ಉಚಿತವಾಗಿ ಮಾಡಬಹುದು. ಮತ್ತೊಂದೆಡೆ ಗ್ರಾಹಕರು ಮತ್ತೊಂದು ಬ್ಯಾಂಕಿನ ATMನಿಂದ ಹಣವನ್ನು ಹಿಂತೆಗೆದುಕೊಂಡರೆ ಅವರು ಕೇವಲ 3 ಉಚಿತ ವಹಿವಾಟುಗಳನ್ನು ಪಡೆಯುತ್ತಾರೆ. ಇದರ ನಂತರ ಗ್ರಾಹಕರು ಪ್ರತಿ ವಹಿವಾಟಿಗೆ ಹೆಚ್ಚಿನ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24X7. ಇದು ಸತ್ಯದ ಧ್ವನಿ.